Karnataka Pradesh Congress ಕಮಿಟಿಯ ವರ್ಕಿಂಗ್ ಪ್ರೆಸಿಡೆಂಟ್ ಮತ್ತು ಲೋಕಸಭಾ ಕ್ಷೇತ್ರದಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದಿಂದ congress ಟಿಕೆಟಿಂದ ಸ್ಪರ್ಧಿಸುವ ಸಂಭಾವ್ಯ ಅಭ್ಯರ್ಥಿಗಳಲ್ಲಿ ಒಬ್ಬರು Eshwar Khandre. ನಾವು ಇವಾಗ Eshwar Khandre ಅವರ ಜೊತೆಗಿದ್ದೀವಿ. ಪ್ರಸಕ್ತ ಸಾಲಿನ ಚುನಾವಣೆಯ ಮೂಡ್ ಮತ್ತು congress ಇದಕ್ಕೆ ಯಾವ ರೀತಿ ಪ್ರಿಪೇರ್ ಆಗಿದೆ ಅನ್ನೋದ್ರ ಬಗ್ಗೆ Eshwar Khandre ಅವರ ಜೊತೆ ಮಾತಾಡೋಣ.
ನೋಡಿ, ಬಹಳಷ್ಟು ವಿಷಯಗಳಿದ್ದಾವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಪಕ್ಷ ಮಾಡಿದಂಥ ಒಂದು ಸಾಧನೆ, ರಾಷ್ಟ್ರ ಮಟ್ಟದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಏನು ಘಟಾನುಘಟಿ ನಾಯಕರುಗಳೆಲ್ಲರೂ ಈ ಒಂದು ರಾಷ್ಟ್ರದ ಅಭ್ಯುದಯಕ್ಕಾಗಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಉದ್ಯೋಗ, ಕೃಷಿ, ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಒಂದು ಕ್ರಾಂತಿಯಾಗಿದೆ. ಇಡೀ ಜಗತ್ತು ನಮ್ಮ ಕಡೆ ನೋಡ್ತಾ ಇದೆ. ನಾವೆಲ್ಲ ತಲೆ ಎತ್ತಿ ಮೆರೆಯುವಂತೆ ಮಾಡಿದಂಥ ಒಂದು ಶ್ರೇಯಸ್ಸು ನಮ್ಮ congress ಪಕ್ಷಕ್ಕೆ ಸಲ್ತದೆ. ಈ ವಿಷಯ ಯುವಕರಿಗೆ ಅವರಿಗೆ ಮನದಟ್ಟು ಮಾಡಿಕೊಡುವಂಥದ್ದು ಮತ್ತು ಮುಂಬರುವಂಥ ದಿನಮಾನಗಳಲ್ಲಿ ಏನು bjp ನಮ್ಮ ಪ್ರತಿಸ್ಪರ್ಧಿ ಇದೆ, ಅವರು ಯಾವ ರೀತಿಯಲ್ಲಿ ಮೋಸ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ, ಸುಳ್ಳುಗಳ ಸರಮಾಲನ್ನೇ ಇವತ್ತು ಹೇಳ್ತಾ ಇದ್ದಾರೆ. ಮತ್ತು ಏನು ಕೊಟ್ಟ ಒಂದೇ ಒಂದು ಭರವಸೆಯನ್ನು ಅವರು ಇಲ್ಲಿವರೆಗೆ ಈಡೇರಿಸಿಲ್ಲ. 2014ರ ಚುನಾವಣೆಯಲ್ಲಿ ಇದೇ ಕೇಂದ್ರದ BJPಯ ನಾಯಕರುಗಳು ಮಾನ್ಯ ಮೋದಿರವರು ಇವತ್ತು ಜನರಲ್ಲಿ ಬಂದು ಬಹಳ ಒಂದು ರೀತಿಯಲ್ಲಿ ಇಂದ್ರ ತಂದು ಕೊಡ್ತೀನಿ, ಚಂದ್ರ ತಂದು ಕೊಡ್ತೀನಿ, ನಿಮಗೆ ಚುಕ್ಕಿಗಳು ತಂದು ಕೊಡ್ತೀನಿ, ನಿಮ್ಮ ಖಾತೆಯಲ್ಲಿ 15 ಲಕ್ಷ ರೂಪಾಯಿ ಹಣ ಹಾಕ್ತೀವಿ, ಸ್ವಿಸ್ ಬ್ಯಾಂಕಿನಲ್ಲಿ ಕೋಟಿ ಕೋಟಿ ಸಾವಿರಾರು ಲಕ್ಷಾವಧಿ ಕೋಟಿ ಹಣ ಕಪ್ಪು ಹಣ ಇದೆ, ನನಗೆ 100 ದಿವಸ ಕೊಡಿ, ಕಪ್ಪು ಹಣ ವಾಪಸ್ ತರ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ರು. ಒಂದೇ ಒಂದು ಭರವಸೆ ಅವರು ಈಡೇರಿಸಿದ್ದಾರ? ಇವತ್ತು ಯಾರಿಗೂ ಹೇಳದೆ ಕೇಳದೆ, ಯಾವ ಆರ್ಥಿಕ ತಜ್ಞ ಜೊತೆಯಲ್ಲೂ ಚರ್ಚೆ ಮಾಡದೆ ಇವತ್ತು ನೋಟ್ ಅಮಾನ್ಯೀಕರಣ ಮಾಡಿದಂಥದ್ದು ಇದು ಒಂದು ರೀತಿಯಲ್ಲಿ ಜನರಿಗೆ ಮಾಡಿದಂಥ ಒಂದು ವಂಚನೆ, ಒಂದು ಇವತ್ತು ದೇಶಕ್ಕೆ ಮಾಡಿದಂಥ ಒಂದು ಅಪಚಾರ ಅಂತ ಹೇಳಬಹುದು. ಈ ನೋಟ್ ಅಮಾನ್ಯೀಕರಣದಿಂದ ಈ ನೋಟ್ಬಂದಿ ಆಯಿತು, ಎಷ್ಟೊಂದು ಅನಾಹುತಗಳಾದವು. ಇವತ್ತು ರಾಷ್ಟ್ರದ ಆರ್ಥಿಕತೆ ಕುಸಿದೋಯ್ತು, ಉದ್ಯೋಗ ಕಡಿತ ಆಯಿತು, ಸಣ್ಣ ವ್ಯಾಪಾರಿಗಳು, ರೈತರು, ಕೃಷಿ ಕೂಲಿ ಕಾರ್ಮಿಕರು, ಇವತ್ತೇನು ಅತ್ಯಂತ ಕಡು ಬಡವರು, ಗ್ರಾಮೀಣ ಭಾಗದಲ್ಲಿ ಇದ್ದಂಥವರು, ಎಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆ ಇಲ್ಲ ಅಂತ ಕಡೆ ಏನು ಜನ ತಮ್ಮ ಹಣ ಇವತ್ತು ಬ್ಯಾಂಕಿನಲ್ಲಿ ವಾಪಸ್ ಹಾಕಿದಂಥದ್ದು ಅವ್ರಿಗೆ ತೆಗೆದುಕೊಳ್ಳಿಕ್ಕೆ ಕಷ್ಟ ಆಯಿತು. ಅದರ ಜೊತೆಯಲ್ಲಿ ಇವತ್ತು ಯಾವ ರೀತಿಯಲ್ಲಿ ಅವ್ರು ಹೇಳಿದ್ರು ಮೋದಿಯವರು, 50 ದಿವಸ ನೀವು ಸಹನೆ ಮಾಡಿಕೊಳ್ಳಿ, 50 ದಿವಸದಲ್ಲಿ ನೋಡಿ ಶ್ರೀಮಂತರಲ್ಲಿರುವಂಥ ಎಲ್ಲ ಕಪ್ಪು ಹಣ ವಾಪಸ್ ತರ್ತೀನಿ ಅಂತ ಹೇಳಿ. ಎಷ್ಟೇ ಒಂದೇ ಒಂದು ನಯಾ ಪೈಸಾ ಕಪ್ಪು ಹಣ ಬಂತ ಬ್ಯಾಂಕಿನಿಂದ ಹಿಂದಿನ ಬಾಗಿಲಿನಿಂದ ಹೋಗಿ ಎಲ್ಲ ಅಗರ್ಭ ಶ್ರೀಮಂತರೆಲ್ಲರೂ ಇವತ್ತು ತಮ್ಮ ಕಪ್ಪು ಹಣವನ್ನು ಬಿಳಿಯನ್ನಾಗಿ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟರು. ಇವತ್ತು ಇದೇ ಇಂಥ ಅನೇಕ ವಿಚಾರಗಳು. ಯುವಕರಿಗೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರೆ ಒಂದೇ ಒಂದು ಉದ್ಯೋಗ ಸೃಷ್ಟಿ ಆಯ್ತಾ ಇಂದು? ಅದರ ಜೊತೆಯಲ್ಲಿ ಇವತ್ತು ನವೋದ್ಯಮ ಅಂತ ಹೇಳಿದ್ರು, ಸ್ಟಾರ್ಟಪ್ ಅಂತ ಹೇಳಿದ್ರು, ಮೇಕ್ ಇನ್ ಇಂಡಿಯಾ ಅಂತ ಹೇಳಿದ್ರು. ಯಾವುದೇ ಯಶಸ್ವಿ ಆಗಿದೆ ಹೇಳಿ ನೀವು ದೇಶದಲ್ಲಿ? ಇವತ್ತು ರೈತರಿಗೆ ಹೇಳಿದ್ರು, ನಾವು ನಿಮ್ಮ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ, ರೈತರ ಪರ ಸರ್ಕಾರ ಇದೆ. ರೈತರ ಸಾಲ ಮನ್ನಾ ಮಾಡಿದ್ರ? ರೈತರಿಗೆ ಕಾರ್ಯಕ್ರಮಗಳನ್ನು ಕೊಟ್ರ ಯಾವುದಾದ್ರೂ ರೀತಿಯಲ್ಲಿ? ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ತಂದ್ರು, ಬಹಳ ದೊಡ್ಡದಾಗಿ ಅಬ್ಬರವಾದಂಥ ಒಂದು ಪ್ರಚಾರವನ್ನು ಮಾಡಿದ್ರು. ಆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ರೈತರಿಗೆ ಕಾಮಧೇನು ಆಗಬೇಕಾಗಿತ್ತು. ಆದರೆ ಅದು ಪುಂಜಿಪತಿಗಳಿಗೆ, ಉದ್ದಿಮೆಪತಿಗಳಿಗೆ ಕಾಮಧೇನು ಆಯಿತು. ಉದ್ದಿಮೆಪತಿಗಳಿಗೆ ಅದರಲ್ಲಿ ಆ ಒಂದು ರೈತ ಬಿಮಾ ಯೋಜನೆ ಅಡಿಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟು 13 ಕಂಪನಿಗಳಿಗೆ ಒಂದು ಎಂಪ್ಯಾನಲ್ಮೆಂಟ್ ಮಾಡಿಬಿಟ್ಟು ಇವತ್ತು ಸಾವಿರಾರು ಕೋಟಿ ರೂಪಾಯಿ ರೈತರ ಬೆಳೆ ವಿಮೆ ಕಟ್ಟಿದಂಥದ್ದು, ರಾಜ್ಯ ಸರ್ಕಾರದ ಹಣ, ಕೇಂದ್ರ ಸರ್ಕಾರದ ಹಣ, ಕೋಟಿ ಕೋಟಿ, ಸುಮಾರು 50-60 ಸಾವಿರ ಕೋಟಿ ರೂಪಾಯಿ ಹಣ ಏನಿವತ್ತು ರೈತರಿಗೆ ಸೇರ್ಬೇಕಾಗಿತ್ತು, ಅದರಲ್ಲಿ ಬಹುಪಾಲು ಹಣ ಖಾಸಗಿ ಕಂಪನಿಗಳಿಗೆ ಹೋಯಿತು, ಲೂಟಿ ಹೊಡೆದ್ರು ಹಣ. ಯಾರು ಜವಾಬ್ದಾರ ಇದಕ್ಕೆ? ಉತ್ತರ ಕೊಡ್ಲಿ. ಇವತ್ತು ಹೇಳಿದ್ರು ಚುನಾವಣೆ ಸಂದರ್ಭದಲ್ಲಿ, ನ ಖಾವುಂಗಾ ನ ಖಾನೆ ದೂಂಗಾ, ಮೈ ತೋ ಇಸ್ ದೇಶ ಕಾ ಚೌಕಿದಾರ್ ಬನ್ ಕೆ ರಹುಂಗಾ. ಚೌಕಿದಾರರ ಕರ್ತವ್ಯ ಏನು ಹೇಳಿ ನೀವೇ? ಚೌಕಿದಾರರು ಇವತ್ತು ಯಾವುದೇ ಕಳ್ಳರಿಗೆ ಸಹಕಾರ ಮಾಡಬಾರ್ದು, ಹಿಡಿಯುವಂಥ ಕೆಲಸ ಮಾಡಬೇಕು. ಆದರೆ ಇವರ ಮೂಗಿನ ಕೆಳಗಡನೆ ಇಂದು ನೀರವ್ ಮೋದಿ ಸಾವಿರಾರು ಕೋಟಿ ರೂಪಾಯಿ ಈ ದೇಶದ ಖಜಾನೆ ಲೂಟಿ ಮಾಡಿಕೊಂಡು ವಿದೇಶಕ್ಕೆ ಓಡಿ ಹೋಗ್ತಾನೆ. ವಿಜಯ್ ಮಲ್ಯ 10,000 ಕೋಟಿ ತಗೊಂಡು ಓಡಿ ಹೋಗ್ತಾನೆ. ಮೇಹುಲ್ ಚೌಕ್ಸಿ, ಹೀಗೆ ಹತ್ತಾರು ಜನ ಇವತ್ತು ಬ್ಯಾಂಕ್ಗಳಿಂದ ಈ ಸರ್ಕಾರದ ಸಂಪತ್ತನ್ನು ಲೂಟಿ ಮಾಡಿ ವಿದೇಶಕ್ಕೆ ಹೋಗಿದಂಥದ್ದು ಇವರ ಮೂಗಿನ ಕೆಳಗಡೆನೆ ಅಲ್ವಾ? ಏನ್ ಮಾಡ್ತಾ ಇದ್ರು ಇವರು? ಜನ ಆಲೋಚನೆ ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ಇವತ್ತು ಈ ದೇಶದ ಅತಿ ದೊಡ್ಡ ರಕ್ಷಣಾ ವಲಯದಲ್ಲಿ ಹಗರಣ. ಇವತ್ತವರು ಸೈನಿಕರಿಗೆ ಅವರು ಉತ್ತರ ಕೊಡಬೇಕು, ದೇಶದ ಜನರಿಗೆ ಉತ್ತರ ಕೊಡಬೇಕು. ಯಾಕೆ ರಫೇಲ್ ಯುದ್ಧ ವಿಮಾನ ಖರೀದಿಯಲ್ಲಿ ಏನು ಅಕ್ರಮ ಆಯಿತು? ಏನು ಇವತ್ತು ಸುಪ್ರೀಂ ಕೋರ್ಟ್ ನೋಡ್ತಾ ಇದೆ, ಸುಪ್ರೀಂ ಕೋರ್ಟ್ಗೆ ಸಹಿತ ಸುಳ್ಳು ಮಾಹಿತಿಯನ್ನು ಒದಗಿಸಿದ್ದಾರೆ, ಗೌಪ್ಯತೆ ಅಂತ ಹೇಳ್ತಾರೆ. ಇವತ್ತು ಯಾವ ರೀತಿಯಲ್ಲಿ ಇವರೇ ಹೇಳ್ತಾರೆ, ಅತ್ಯಂತ ಇವತ್ತು ವಿಶಿಷ್ಟವಾದಂಥದ್ದು ಈ ದೇಶದ ರಕ್ಷಣೆಗೆ ಸಂಬಂಧಪಟ್ಟಂತ ಕಡತನೇ ಕಳವಾಯಿತು. ದೇಶದ ರಕ್ಷಣೆಗೆ ಸಂಬಂಧಪಟ್ಟಂತ ಕಡತ ಕಳುವಾದರೆ ಮತ್ತೆ ಚೌಕಿದಾರಿ ಏನ್ ಮಾಡ್ತಾ ಇದ್ರು? ನಿಮ್ಮ ಚೌಕಿದಾರಿ ಎಲ್ಲಿ ಹೋಯ್ತು? ಇವತ್ತು ಚೌಕಿದಾರ್, ಇಂಥ ಚೌಕಿದಾರರು ಈ ದೇಶಕ್ಕೆ ಬೇಕಾ?
ಎಲ್ಲ ಸ್ವಾಯತ್ತ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡಂಥದ್ದು, CBI ನಿರ್ದೇಶಕರನ್ನು ರಾತೋರಾತ್ರಿ ರಾತ್ರಿ 2 ಗಂಟೆಗೆ CBI ನಿರ್ದೇಶಕರನ್ನು ಎತ್ತಂಗಡಿ ಮಾಡುವಂಥದ್ದು ಅವಶ್ಯಕತೆ ಏನಿತ್ತು? ಇಂದು CVC ದುರುಪಯೋಗ ಮಾಡಿಕೊಂಡಂಥದ್ದು, CBI ಸೇಡಿನ ರಾಜಕೀಯ ಮಾಡಿ ಪ್ರತಿಪಕ್ಷದವರ ಮೇಲೆ ಹರಿಹಾಯ್ದು ಬಿಡುವಂಥ ಮಾಡುವಂಥದ್ದು, ಇನ್ಕಮ್ ಟ್ಯಾಕ್ಸ್ ದುರುಪಯೋಗ ಮಾಡಿಕೊಳ್ಳುವಂಥದ್ದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ದುರುಪಯೋಗ ಮಾಡಿಕೊಳ್ಳುವಂಥದ್ದು, ಈಗ ಎಲ್ಲ ಜನ ವಿರೋಧಿ, ಪ್ರಜಾಪ್ರಭುತ್ವದ ವಿರೋಧಿ, ಸಂವಿಧಾನ ವಿರೋಧಿ ಕೆಲಸ ಕಾರ್ಯಗಳು ಈ 5 ವರ್ಷದಲ್ಲೇ ಆಗಿ ನೀವು ನೋಡ್ತಾ ಇದ್ದೀರಿ. ಮಾಬ್ ಲಿಂಚಿಂಗ್ ಯಾವತ್ತಿಗೂ ಆಗಿರಲಿಲ್ಲ. ಏನೊಂದು ಆಫ್ರಿಕನ್ ಕಂಟ್ರೀಸಲ್ಲಿ ಆಗ್ತದೆ, ಹಿಂದೆ ಯಾವತ್ತೂ ಯಾರು ಜನ ಅನಕ್ಷರಸ್ಥರಿದ್ದಂಥ ಸಂದರ್ಭದಲ್ಲಿ ಆಗ್ತದೆ ಜಂಗಲ್ ರಾಜ್ ಥರ ಅಂತ ಕೇಳಿದ್ದೇವೆ. ಆದರೆ ಇವತ್ತು ಶಂಕೆ ಆಧಾರದ ಮೇಲೆ ಇವತ್ತು ಯಾವನೋ ಒಬ್ಬ ದನದ ಮಾಂಸ ಇಟ್ಕೊಂಡಿದ್ದಾನೆ ಅಂತೇಳಿ ಹೇಳಿ ಅವನಿಗೆ ಗುಂಪಿನಲ್ಲಿ ಹಲ್ಲೆ ಮಾಡಿ ಕೊಲೆ ಮಾಡುವಂಥದ್ದು, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದೇಶದ ಘನತೆ ಗೌರವ ಏನಾಯಿತು, ನಾಗರಿಕತೆ ಏನಾಯಿತು, ಮಾನವೀಯತೆ ಏನಾಯಿತು, ಆಲೋಚನೆ ಮಾಡಬೇಕು. ಇವತ್ತು ಯಾವ ರೀತಿಯಲ್ಲಿ ನಾವೇ ರಾಷ್ಟ್ರಭಕ್ತರು ಅಂತ ಹೇಳುವಂಥದ್ದು, ರಾಷ್ಟ್ರೀಯತೆ, ದೇಶಭಕ್ತಿ ಅಥವಾ ಹಿಂದುತ್ವ ಇವರ ಜಾಗೀರಿದೆಯಾ? ನಮ್ಮ ಪಕ್ಷದಲ್ಲಿರುವಂಥವ್ರು ಅವ್ರಿಗಿಂತ ಒಳ್ಳೆ ರೀತಿಯಿಂದ ಹಿಂದುತ್ವದ ಆಧಾರದ ಮೇಲೆ ಜೀವನ ಶೈಲಿ ನಡೆಸುವಂಥವ್ರು ಇದ್ದಾರೆ. ಇವತ್ತು ರಾಷ್ಟ್ರೀಯತೆ, ದೇಶಭಕ್ತಿ, ನಮ್ಮ ಹಿರಿಯರು, ನಮ್ಮ ಅಜ್ಜಂದಿರೆಲ್ಲರೂ ಈ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ, ಬಲಿದಾನ ಕೊಟ್ಟಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ತಮ್ಮ ಸರ್ವಸ್ವವನ್ನೇ ಕಳೆದುಕೊಂಡು ಹೋಗಿದ್ದಾರೆ. ಅವರಲ್ಲೇನಿದೆ? ಬರೀ ಸುಳ್ಳು ಹೇಳುವಂಥದ್ದು, ಮೋಸ ಮಾಡುವಂಥದ್ದು ಮತ್ತು ಜನರಿಗೆ ಭ್ರಮೆ ಹುಟ್ಟಿಸಿ ಅಧಿಕಾರ ಒಂದು ಹಪಾಪಿಗಾಗಿ ಇಡೀ ದೇಶದ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದಾರೆ. ಹೀಗಾಗಿ ಜಾತ್ಯತೀತ ಶಕ್ತಿಗಳು ಒಗ್ಗೂಡಬೇಕು. ವಿವಿಧತೆಯಲ್ಲಿ ಏಕತೆ ಅಂತೇಳಿ ನಮ್ಮದೇನೊಂದು ದೇಶದ ಒಂದು ಕೂಗಿದೆ, ಒಂದು ನಾರೆ ಇದೆ, ಅದರ ಆಧಾರ ಮೇಲೆ ಭವ್ಯವಾದಂಥ ಭಾರತ ನಿರ್ಮಾಣ ಆಗಬೇಕು. ಏನು ಅಭಿವೃದ್ಧಿಶೀಲದ ಕಡೆ, ಅಭಿವೃದ್ಧಿ ಕಡೆ ನಾವು ದಾಪುಗಾಲು ಹಾಕ್ತಾ ಇದ್ದೀವಿ. ಅಭಿವೃದ್ಧಿಶೀಲ ರಾಷ್ಟ್ರ ಅನ್ಸ್ಕೊಳ್ಬೇಕು. ಏನಿನ್ನೂ 20-25% ಬಡತನ ರೇಖೆಗಿಂತ ಕೆಳಗಡೆ ಇದ್ದಂಥ ಜನ ಇದ್ದಾರೆ, ಅವರಿಗೆ ಮೇಲೆತ್ತುವಂಥ ಕೆಲಸ ಆಗಬೇಕು ಅಂತ ಹೇಳಿದರೆ ಎಲ್ಲರನ್ನೂ ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂಥದ್ದು ಮತ್ತು ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮೀಯ ಜನರನ್ನು ಇವತ್ತು ಸಾಮಾಜಿಕ ನ್ಯಾಯ ಕೊಟ್ಟು ತೆಗೆದುಕೊಂಡು ಹೋಗುವಂಥ ಪಕ್ಷ, ಏಕೈಕ ಪಕ್ಷ congress ಇದೆ. congress ನ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಈಗ ಏಕಾಂಗಿಯಾಗಿ ಇಡೀ ದೇಶದಾದ್ಯಂತ ಸಂಚಾರ ಮಾಡಿ ಇವೆಲ್ಲ ಅನಿಷ್ಟಗಳ ವಿರುದ್ಧ, ಭ್ರಷ್ಟಾಚಾರ, ಜಾತೀಯತೆ, ಕೋಮುವಾದ, ಅಸಮತೋಲನೆ, ಇವತ್ತೇನು ಇವೆಲ್ಲ ಅನಿಷ್ಟಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು BJPಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ಅವ್ರ ಜೊತೆಯಲ್ಲಿ ಇಡೀ ದೇಶದ ಜನ ಅವರಿಗೆ ಕೈ ಜೋಡಿಸಿ ಇವತ್ತು ಅವರ ಕೈ ಬಲಪಡಿಸಬೇಕು. ಮತ್ತು ಬರುವಂಥ ಲೋಕಸಭೆ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದು ಇವತ್ತು congress ಪಕ್ಷ ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು, ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದೇ ಇವತ್ತು ಅನೇಕ ಜನ, ನಮ್ಮ congress ನ ಜನ ಮತ್ತು ಈ ದೇಶದ ಜನ ಬಯಸ್ತಾ ಇದ್ದಾರೆ. ಎಲ್ಲೂ congress ಗೆ ಅಭ್ಯರ್ಥಿಗಳ ಕೊರತೆ ಇಲ್ಲ.
ಒಂದೊಂದು ಕ್ಷೇತ್ರಕ್ಕೆ 5ರಿಂದ 10 ಜನ ಆಕಾಂಕ್ಷಿಗಳಿದ್ದಾರೆ. ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ಇವತ್ತು ಇಲ್ಲಿವರೆಗೆ ನಮ್ಮ ಸೀಟು ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಇನ್ನೂ ಅಂತಿಮವಾಗಿ ಆಗಿಲ್ಲ. ಎಲ್ಲ ವಿವಿಧ ಎಲ್ಲವನ್ನು ವಿಚಾರ ಮಾಡಿ ಸಾಧಕ ಬಾಧಕಗಳನ್ನು ನೋಡಿಕೊಂಡು ನಮ್ಮ ವರಿಷ್ಠರು ನಮ್ಮ ಸೀಟ್ಗಳ ಬಗ್ಗೆ ತೀರ್ಮಾನ ಮಾಡ್ತಾರೆ. ಬೀದರ್ ಲೋಕಸಭಾ ಕ್ಷೇತ್ರ ಮೊದಲಿನಿಂದಲೂ congress ನ ಭದ್ರಕೋಟೆ ಆಗಿತ್ತು. ಕೆಲವು 90ರ ದಶಕದಲ್ಲಿ ನಮ್ಮ ನಮ್ಮಲ್ಲೇ ಸ್ವಲ್ಪ ಮಟ್ಟಿಗೆ ಅಭಿಪ್ರಾಯ ಭೇದಗಳಿದ್ದು, ಸಂಘಟನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯಗಳಾಗಿ bjp ಮೇಲುಗೈ ಸಾಧಿಸಿತ್ತು. ಹೀಗಾಗಿ ಇವತ್ತು ಹೋದ ಚುನಾವಣೆಯಲ್ಲಿ bjp ಗೆದ್ದಿದೆ ಅಲ್ಲಿ, ಅದಕ್ಕಿಂತ ಪೂರ್ವದಲ್ಲಿ congress ಗೆದ್ದಿದೆ, ಮತ್ತು ಅದಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ಒಂದು 15 ವರ್ಷದವರೆಗೆ bjp ಗೆದ್ದಿದೆ ಅಲ್ಲಿ. ಆದರೆ ಈಗ ವಿಶೇಷವಾಗಿ ನಾನು ಉಸ್ತುವಾರಿ ಮಂತ್ರಿ ಆದ ಮೇಲೆ ಬೀದರ್ ಜಿಲ್ಲೆಯಾದ್ಯಂತ ಸುತ್ತಾಡಿ ಸಂಘಟನೆಯನ್ನು ಇವತ್ತು ಬಹಳಷ್ಟು ಬೆಳೆಸಿ ಗಟ್ಟಿಯಾಗಿ ಮಾಡಿ ಬೇರುಮಟ್ಟದಲ್ಲಿ ಅದರ ಜೊತೆಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಸಿದ್ದರಾಮಯ್ಯನವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅನೇಕ ಸುಮಾರು 2,000 ಕೋಟಿ ರೂಪಾಯಿಗಳು ಹೆಚ್ಚುವರಿಯಾಗಿ ಅನುದಾನ ತಂದು ನಾನು, ರಾಜಶೇಖರ್ ಪಾಟೀಲ್, ರಹೀಂ ಖಾನ್, ಬಿ ನಾರಾಯಣರಾವ್ ಎಲ್ಲರೂ ಸೇರಿಕೊಂಡು ಬೀದರ್ ಜಿಲ್ಲೆಯನ್ನು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಹಿಂದೆ 2013ರಲ್ಲಿ 2 ಸ್ಥಾನ ಗೆದ್ದಿದ್ದೇವೆ congress. ನನ್ನ ಒಂದು ಕಾರ್ಯಕಾಲದಲ್ಲಿ 4 ಸ್ಥಾನ congress ನ ಶಾಸಕರು ಗೆದ್ದಿದ್ದೇವೆ. 2 ಸ್ಥಾನ ಸ್ವಲ್ಪ ಅಲ್ಪ ಮತಗಳಿಂದ ನಮ್ಮ ಅಭ್ಯರ್ಥಿಗಳು ಸೋತಿದ್ದಾರೆ. ಹೀಗಾಗಿ ಜಾತ್ಯತೀತ ವಿಚಾರಗಳ ಬಗ್ಗೆ ಒಲವಿರುವಂಥ ಬಹುಸಂಖ್ಯಾತ ಜನ ಬೀದರ್ನಲ್ಲಿದ್ದಾರೆ. ನೋಡಿ, ಕುಟುಂಬ ರಾಜಕಾರಣ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಇವತ್ತು ಪ್ರಿಯಾಂಕಾ ಗಾಂಧಿ ಅವರು ಒಬ್ಬ ಪ್ರಬುದ್ಧರಾಗಿ, ಒಬ್ಬ ಯುವ ಮುಖಂಡರಾಗಿ, ಇವತ್ತು ವಿಶೇಷವಾಗಿ ಅವರು ಆ ರಾಜಕೀಯ ಪರಿವಾರದಲ್ಲಿ ಬೆಳೆದಿದ್ದಾರೆ. ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಒಂದು ಪ್ರತಿರೂಪದಂತೆ ಅವರಲ್ಲಿ ಏನೊಂದು ಗಟ್ಟಿತನ ಇತ್ತು, ಅವ್ರು ಯಾವ ರೀತಿಯಲ್ಲಿ ಉಕ್ಕಿನ ಮಹಿಳೆ ಅಂತೇಳಿ ಪ್ರಖ್ಯಾತಿಯಾಗಿದ್ದರು, ಬಡವರ ಬಗ್ಗೆ ಹೆಚ್ಚಿನ ಒಂದು ಕಳಕಳಿ ಇಟ್ಕೊಂಡಿದ್ದಂಥವರಾಗಿದ್ದರು ಇಂದಿರಾ ಗಾಂಧಿಯವರು. ಅದೇ ಒಂದು ದಾರಿಯಲ್ಲಿ, ಆ ಮಾದರಿಯಲ್ಲಿ ಜನ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರಿಗೆ ನೋಡ್ತಾ ಇದ್ದಾರೆ. ಹೀಗಾಗಿ ಯುವಕರಿಗೆ ಒಂದು ಸ್ಫೂರ್ತಿ ಇದ್ದಾರೆ, ಪ್ರೇರಣೆ ಇದ್ದಾರೆ. ಯುವಕರು ಯುವತಿಯರು ಇವತ್ತೇನು ಈ ದೇಶದ ಆಸ್ತಿ, ಮುಂಬರುವಂಥ ನಾಗರಿಕರು. ಹೀಗಾಗಿ ಅವರ ಒಂದು ಮುಖಂಡತ್ವದಲ್ಲಿ ಒಂದು ಬದಲಾವಣೆ ಆಗ್ತದೆ, ಒಂದು ಪರಿವರ್ತನೆ ಆಗ್ತದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಹುಲ್ ಗಾಂಧಿಯವರ ಕೈಗೆ ಬಲ ಕೊಟ್ಟಂಗೆ ಆಗ್ತದೆ. ಹೆಚ್ಚಿನ ರೀತಿಯಲ್ಲಿ ಯುವಕರು ಯುವತಿಯವರು ನಮಗೆ ಸಹಕಾರ ಮಾಡ್ತಾರೆ. ನೋಡಿ, ಮುದ್ದು ಹನುಮೇಗೌಡರು congress ನ ಒಬ್ಬ ನಿಷ್ಠಾವಂತ ಮುಖಂಡರು. ಹೀಗಾಗಿ ಅವರಿಗೆ ನ್ಯಾಯ ಸಿಗಲೇಬೇಕು. ಆ ದೃಷ್ಟಿಯಿಂದ ಒಂದು ಅನಿವಾರ್ಯ ಅವಶ್ಯಕತೆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಎಲ್ಲರಿಗೂ ಬೇಕಾಗಿದ್ದಂಥದ್ದು ಸಮಾಜದ ದೇಶದ ಹಿತದೃಷ್ಟಿಯಿಂದ ಈ ಒಂದು ಮೈತ್ರಿ ಸರ್ಕಾರ ರಚನೆ ಆಗಿದೆ. ಮೈತ್ರಿಯಲ್ಲಿ ಸ್ವಲ್ಪ ಕೊಡಬೇಕಾಗ್ತದೆ, ಸ್ವಲ್ಪ ತೆಗೆದುಕೊಳ್ಬೇಕಾಗ್ತದೆ, ಕೊಡು ತಗೊಳ್ಳೋವಂಥದ್ದು ಇವತ್ತಿದ್ದೇ ಇದೆ. ಆ ಒಂದು ದೃಷ್ಟಿಯಿಂದ ವರಿಷ್ಠರೆಲ್ಲರೂ ಕೂಡಿ ಸಮಾಲೋಚನೆ ಮಾಡಿ ಈ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಪರ್ಯಾಯವಾಗಿ ಮುದ್ದು ಹನುಮೇಗೌಡರಿಗೆ ಅವರ ಒಂದು ಸ್ಥಾನ ಮಾನ ಮತ್ತು ಅವ್ರ ಬಗ್ಗೆ ಏನೋ ಅಪಾರವಾದಂಥ ಗೌರವ ಇದೆ, ಅದನ್ನು ಇಟ್ಕೊಂಡು ಅವರಿಗೆ ಸೂಕ್ತ ಸಮಯದಲ್ಲಿ ವರಿಷ್ಠರು ಅವರಿಗೆ ಒಂದು ಪ್ರಾತಿನಿಧ್ಯ ಅಥವಾ ಸ್ಥಾನಮಾನ ಕೊಡುವಂಥದ್ರ ಬಗ್ಗೆ ಡೆಫಿನೆಟ್ಲಿ ಖಚಿತವಾಗಿ ಒಂದು ತೀರ್ಮಾನ ತೆಗೆದುಕೊಳ್ತಾರೆ ಅಂತ ನನ್ನ ನಂಬಿಕೆ ನನಗಿದೆ. ನೋಡಿ, ಇದು ಜಗಜ್ಜಾಹಿರವಾಗಿದೆ. ಇವತ್ತು ಅವರು ಯಾವ ರೀತಿಯಲ್ಲಿ ಡಿಸ್ಇನ್ಫಾರ್ಮೇಷನ್ ಕ್ಯಾಂಪೇನ್, ಅಪಪ್ರಚಾರ ಜನರಲ್ಲಿ ಸುಳ್ಳೇ ಸತ್ಯ ಅನ್ನುವಂತೆ ಒಂದು ಬಿಂಬಿಸ್ತಾರೆ, ಅದೇ ರೀತಿಯಲ್ಲಿ ಕೆಲವೊಂದು ಬಲಪಂಥೀಯರು ಸಂಘಟನೆಗಳನ್ನು ಇಟ್ಟುಕೊಂಡು ಇವತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷದವರಿಗೆ ನೀವು ನೋಡ್ತಾ ಇದ್ದೀರಿ ಅವರ ಟ್ರ್ಯಾಕ್ ರೆಕಾರ್ಡ್, ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣ ಮಾಡುವಂಥದ್ದು, ಸ್ವಾಯತ್ತ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಳ್ಳುವಂಥದ್ದು. ಅದೇ ಒಂದು ಮಾದರಿಯಲ್ಲಿ ಜನರಿಗೆ ಹೆದರಿಸಬೇಕು, ಬ್ಲ್ಯಾಕ್ ಮೇಲ್ ಮಾಡಬೇಕು, ಅವರಿಗೆ ಇವತ್ತು ಯಾವುದೇ ರೀತಿಯಲ್ಲಿ ಒತ್ತಡ ತರಬೇಕು ಅನ್ನುವಂಥದ್ದು ಅವರೊಂದು ಧೋರಣೆಯಾಗಿದೆ. ಆ ಧೋರಣೆ ಆಧಾರದ ಮೇಲೆ ಅವರು ರಾಹುಲ್ ಗಾಂಧಿಯವರ ಏನೊಂದು ಸಂವಾದ ನಡೀತಾ ಇತ್ತು, ಆ ಸಂವಾದದಲ್ಲಿ ಕೆಲವು ಜನರನ್ನು ಅವರು ಕಳಿಸಿ ಇಂಥ ಒಂದು ಘಟನೆ ಇವತ್ತು ಇಂಥ ಒಂದು ಕುಕೃತ್ಯ ಮಾಡಿಸಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ತಮ್ಮ ಮನಸ್ಸಿಗೆ ಏನು ತಿಳಿತದೆ ಅದನ್ನು ಹೇಳುವಂಥದ್ದು ಎಲ್ಲರ ಒಂದು ಸಮಾನವಾದಂಥ ಒಂದು ಅವಕಾಶ ಇದೆ. ಅದರಲ್ಲಿ ವಿಶಿಷ್ಟವಾಗಿ ಈಗ ಅವರು ಮಾಡ್ತಾ ಇದ್ದಾರೆ, ನಮ್ಮ ನಾಳೆ ನಮ್ಮ ಮಾಡ್ಲಿಕ್ಕೆ ಬರಲ್ವಾ? ನಾವು ಈಗ ಅವ್ರ ನಾಯಕರೆಲ್ಲರೂ ಬಂದಾಗ ದಿಗ್ಬಂಧನ ಹಾಕ್ತೀವಿ, ನಾಳೆ ಅವ್ರ ವಿರುದ್ಧ ಘೋಷಣೆಗಳನ್ನು ಕೂಗ್ತೀವಿ. ಅವ್ರು 100 ಜನ ಇದ್ದರೆ ನಾವು 500 ಜನ ಸೇರ್ತಾರೆ, 500 ಇದ್ದರೆ 1000 ಜನ ಸೇರ್ತಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೇದಾ? ಪ್ರಜ್ಞಾವಂತ ಜನ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು, ಅವರಿಗೆ ನಾಚಿಕೆ ಆಗಬೇಕು. ಇಂಥ ಒಂದು ಚುನಾವಣೆ ಸಂದರ್ಭದಲ್ಲಿ ಇವತ್ತು ಪ್ರತಿಪಕ್ಷದವರು, ಅದು ಪ್ರತಿಪಕ್ಷದ ನಾಯಕರು ಬಂದಂಥ ಸಂದರ್ಭದಲ್ಲಿ, ಆಯ್ತಪ್ಪ ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವು ಮನೇಲಿ ಕೂತ್ಕೊಂಡ್ಬಿಡಿ, ನಾವು ಮಾಡುವಂಥ ಕಾರ್ಯಕ್ರಮದಲ್ಲಿ ಬಂದು ಅದನ್ನು ಅಡ್ಡಿಪಡಿಸುವಂಥದ್ದು, ಆ ಒಂದು ಕಾರ್ಯಕ್ರಮದಲ್ಲಿ ಜನರಿಗೆ ಇವತ್ತು ಬೆದರಿಸುವಂಥದ್ದು, ಅವ್ರ ಮೇಲೆ ಒತ್ತಡ ಹೇರುವಂಥದ್ದು, ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಇದು ಏನಾದರೂ ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಾ? ಇದು ಇವತ್ತಿನ ದಿವಸ ನ್ಯಾಯಯುತನ? ನಾವು ಇವತ್ತು ಆಲೋಚನೆ ಮಾಡಬೇಕು. ನೋಡಿ, ಈ ಸಮೀಕ್ಷೆಗಳೇನಿದಾವೆ, ಈ ಸಮೀಕ್ಷೆಗಳು ಬಹಳ ಸಲ ತಲೆ ಕೆಳಗಾಗಿದ್ದು ನೀವು ನೋಡಿದ್ದೀರಿ.
ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಂಥ ಸಂದರ್ಭದಲ್ಲಿನೂ ಇಂಡಿಯಾ ಶೈನಿಂಗ್ ಅಂತ ಬಂತು, ಪ್ರಮೋದ್ ಮಹಾಜನ್ ಅವರಿದ್ದರು. ಆವಾಗ ಪ್ರತಿಯೊಬ್ಬರೂ ತಲೆಯಲ್ಲಿ ಮತ್ತೆ ವಾಜಪೇಯಿ ಬರ್ತಾರೆ ಅಂತ ಹೇಳಿತ್ತು ಅಲ್ವಾ? ಆ ಸಮೀಕ್ಷೆ ಇವತ್ತು ಸತ್ಯ ಆಯ್ತಾ? ಆಗಲಿಲ್ಲ. UPA ಬಂತು, congress ಹೆಚ್ಚಿನ ಒಂದು ಬಹುಮತದಿಂದ ಬಂತು. ಅದೇ ರೀತಿಯಲ್ಲಿ ಇವತ್ತು ಪುಲ್ವಾಮಾ ದಾಳಿ, ಅವರು ಆ ದಾಳಿಯನ್ನು ರಾಜಕೀಯಕ್ಕಾಗಿ ಬಳಸ್ಕೊಳ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ನಾಯಕರುಗಳ ಹೇಳಿಕೆ ನೋಡಿದಿರಿ, ಖುಷಿಯಾಗಿ ಹೇಳ್ತಾರೆ, ಏನು ಪುಲ್ವಾಮಾ ದಾಳಿ ಆಯ್ತು, ಈಗ ನಮಗೆ ಲಾಭ ಆಗ್ತದೆ, ಈಗ ಮೋದಿಯವರಲ್ಲೇ ಮತ್ತೆಲ್ಲ ಕಡೆ ಶುರು ಆಗ್ತದೆ, 22 ಸ್ಥಾನಗಳು ನಾವು ಗೆಲ್ತೀವಿ. ಇದು ಒಬ್ಬ ರಾಜಕೀಯ ಅತ್ಯಂತ ಮಹತ್ವದಾದಂಥ ಒಂದು ಆಡಳಿತ ನಡೆಸಕ್ಕಿರ್ತಕ್ಕಂಥ ಪಕ್ಷದ ನಾಯಕರುಗಳು ಈ ಒಂದು ನಮ್ಮ ಏನು ಸೈನಿಕರು ಹುತಾತ್ಮರಾದಂಥದ್ದು ರಾಜಕೀಯಕ್ಕಾಗಿ ಏನು ಬಳಸ್ಕೊಳ್ತಾರೆ. ಇವರಿಗೆ ನಿಜವಾದಂಥ ಜನರ ಬಗ್ಗೆ ಜನಪರ ಕಳಕಳಿ ಕಾಳಜಿ ಏನಾದರೂ ಇದೆಯಾ? ಇದು ಇಡೀ ದೇಶ 130 ಕೋಟಿ ಜನ ನಾವು ಸೈನಿಕರ ಜೊತೆಯಲ್ಲಿದ್ದೀವಿ. congress ಪಕ್ಷದ ನಾಯಕರು ಈಗಾಗಲೇ ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು, ನಾವು ಶತ್ರು ರಾಷ್ಟ್ರ ಮತ್ತು ಭಯೋತ್ಪಾದನೆ, ಈ ಭಯೋತ್ಪಾದನೆಯನ್ನು ದಮನ ಮಾಡಲಿಕ್ಕೆ ಯಾವುದೇ ರೀತಿಯ ತ್ಯಾಗ ಮಾಡಲಿಕ್ಕೆ ತಯಾರಿದ್ದೀವಿ ಅನ್ನುವಂಥ ಮಾತನ್ನು ಘಟ್ಟಾಘೋಷವಾಗಿ ಹೇಳಿದ್ದಾರೆ. congress ಪಕ್ಷ ಯಾವಾಗಲೂ ಭಯೋತ್ಪಾದಕರ ಎದುರುಗಡೆ ನಾವು ತಲೆ ಬಗ್ಗಿಸಿಲ್ಲ. ಇವತ್ತಿದೇ bjp ಕೇಂದ್ರದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಸೂದ್ ಅಜರ್, ಯಾರು ಜೈಷೆ ಮೊಹಮ್ಮದ್ ಮುಖ್ಯಸ್ಥನಾಗಿದ್ದ, ಆ ಮಸೂದ್ ಅಜರ್ನನ್ನು ಬೆಳ್ಳಿ ತಾಟಿನ ಮೇಲೆ ಇವತ್ತೊಂದು ವಿಶೇಷ ವಿಮಾನದ ಮುಖಾಂತರ, ಆ ವಿಮಾನದಲ್ಲಿ ವಿದೇಶಾಂಗ ಸಚಿವರು ಜಸ್ವಂತ್ ಸಿಂಗ್ ರವರು ಸೇರಿಕೊಂಡು ಹೋಗಿ ಕಂದರ್ನಲ್ಲಿ ಭಯೋತ್ಪಾದಕರ ಜೈಷೆ ಮೊಹಮ್ಮದ್ ಒಂದು ಸಂಘಟನೆಗೆ ಒಪ್ಪಿಸಿದ್ದು ಜನ ಮರ್ತಾರ ಹೇಳಿ? ಇವತ್ತು ಅದೇ ಜೈಷೆ ಮೊಹಮ್ಮದ್ನ ಮುಖ್ಯಸ್ಥ ಮಸೂದ್ ಅಜರ್ ಇದ್ದಾನೆ, ಆತನ ಸಹಚರರೇ ಇವತ್ತು ನಮ್ಮ CRPFನ 44 ಒಂದು ಹೆಮ್ಮೆಯ ಸುಪುತ್ರರು ಅವರ ಮೇಲೆ ದಾಳಿ ಮಾಡಿದ್ರು, ಅವರು ಹುತಾತ್ಮರಾದರು. ಯಾರು ಕಾರಣೀಕರ್ತರು? ಯಾರ ಒಂದು ಇವತ್ತಿನ ದಿವಸ ಲ್ಯಾಕ್ಸಿಟಿ ಆಯಿತು?
ಅದು ಆಲೋಚನೆ ಮಾಡಬೇಕಲ್ಲ. ಅದು ಬಿಟ್ಟು ಇವರು ಯಾವ ರೀತಿಯಲ್ಲಿ ಇದೇ ಇಂಥ ಒಂದು ದುಃಖದ ಸಂಗತಿ, ಇಂಥ ಒಂದು ಕ್ಲಿಷ್ಟಕರವಾದಂಥ ಸಮಯದಲ್ಲಿ ಅದನ್ನು ಮತ್ತೆ ರಾಜಕೀಯಕ್ಕೆ ಬಳಕೆ ಮಾಡಿಕೊಳ್ಳುವಂಥದ್ದು ಇದು ಅತ್ಯಂತ ಕೀಳು ಮಟ್ಟದ ರಾಜಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಸಾಮಾಜಿಕ ಜಾಲತಾಣ ಅದರಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಸಾಮಾಜಿಕ ಜಾಲತಾಣ ಬಳಕೆ ಮಾಡಿಕೊಳ್ಳಿ, ಆದರೆ BJPಯವರು ಯಾವ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳಿದರೆ ಬರೀ ಸುಳ್ಳು, ಮೋಸ, ವಂಚನೆ, ಅಪಪ್ರಚಾರ, ಪ್ರತಿಯೊಂದರಲ್ಲೂ ಅಪಪ್ರಚಾರ ಮಾಡ್ತಾರೆ. ಪ್ರಿಯಾಂಕಾ ಗಾಂಧಿಯವರು ರಾಜಕೀಯಕ್ಕೆ ಬಂದರು, BJPಯವರು ನೋಡಿ ಯಾವ ರೀತಿಯಲ್ಲಿ ಒಂದು ಕಡೆ ಹೇಳ್ತಾರೆ ಬೇಟಿ ಪಡಾओ ಬೇಟಿ ಬಚಾओ, ನಾವು ಮಹಿಳೆಯರಿಗೆ ಸುರಕ್ಷತೆ ಕೊಡ್ತೀವಿ ಅನ್ನುವಂಥದ್ದು. ಮತ್ತೊಂದು ಕಡೆ ಪ್ರಿಯಾಂಕಾ ಅವರ ಬಗ್ಗೆ ಅವಹೇಳನಕಾರಿ ಪೋಸ್ಟ್ಗಳನ್ನು ಮಾಡ್ತಾರೆ BJPಯವರು. ಅದಕ್ಕೆ ಯಾರು ಚಕಾರೆತ್ತೋದಿಲ್ಲ, ಅದಕ್ಕೆ ಖಂಡಿಸೋದಿಲ್ಲ. ಇವತ್ತು ಬರೀ ಬೇಟಿ ಪಡಾओ ಬೇಟಿ ಬಚಾವೋದಲ್ಲಿ 56% ಅನುದಾನ ಪ್ರಚಾರಕ್ಕೆ ಉಪಯೋಗ ಆಗಿದೆ. ಅದೇ ರೀತಿಯಲ್ಲಿ ಅವರ ಕಾರ್ಯಕರ್ತರು, ಅವರ ಶಾಸಕರು, ದೊಡ್ಡ ಸ್ಥಾನದಲ್ಲಿದ್ದಂಥವರು ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದರು ಅಂತ ಹೇಳಿದರೆ ಅವ್ರ ಮೇಲೆ ಇವರು ಇಡೀ ದೇಶ ಇವತ್ತು ಬೊಬ್ಬೆ ಹಾಕುವ ತನಕ ಅವ್ರ ಮೇಲೆ ಕೇಸು ಹಾಕೋದಿಲ್ಲ. UPಯಲ್ಲಿ ನೋಡಿ ನೀವು, ಅನೇಕ ಉದಾಹರಣೆಗಳಿದ್ದಾವೆ. ಇವರಿಗೆ ಮಹಿಳೆಯರ ಬಗ್ಗೆ ಎಷ್ಟು ಚಿಂತನೆ ಇದೆ, ಏನು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ಅವರು, ಎಷ್ಟರ ಮಟ್ಟಿಗೆ ಸುರಕ್ಷತೆ ಕೊಟ್ಟಿದ್ದಾರೆ. ಇವರು ಬಂದ ಮೇಲೆ ಮಹಿಳೆಯರ ಮೇಲೆ ಅನ್ಯಾಯ, ಅತ್ಯಾಚಾರ, ಲೈಂಗಿಕ ಕಿರುಕುಳಗಳು ಏನು ಆ ಗ್ರಾಫ್ ಜಾಸ್ತಿ ಆಗಿದೆಯಾ ಅಥವಾ ಕಡಿಮೆ ಆಗಿದೆ? ನೋಡಿ, ಈ ಥರ ಎಲ್ಲ ರಂಗಗಳಲ್ಲಿ ಕೇಂದ್ರದ BJP ಸರ್ಕಾರ ವಿಫಲ ಆಗಿದೆ. ಅವರಿಗೆ ಯಾರ ಮತ ಕೇಳಲಿಕ್ಕೂ ಅವರಿಗೆ ನೈತಿಕ ಹಕ್ಕಿಲ್ಲ. ಯುವಕರಿಗೆ ಮೋಸ ಮಾಡಿದ್ರು ಯುವಕರ ಮತ ಕೇಳೋಂಗಿಲ್ಲ, ರೈತರಿಗೆ ಮೋಸ ಮಾಡಿದರೆ ರೈತರ ಮತ ಕೇಳೋಂಗಿಲ್ಲ, ಮಹಿಳೆಯರ ಜೊತೆ ಇವರು ಅವರಿಗೆ ನ್ಯಾಯ ಕೊಟ್ಟಿಲ್ಲ ಅವ್ರ ಮತನೂ ಇವರು ಕೇಳೋಂಗಿಲ್ಲ. ಶೋಷಿತರ, ಅಲ್ಪಸಂಖ್ಯಾತರ, ಹಿಂದುಳಿದವರ, ಎಲ್ಲ ವರ್ಗದವರ, ಬಡವರೇನಿದ್ದಾರೆ ಬಡವರ ಮತನೇ ಕೇಳುವಂಗಿಲ್ಲ. ಇವರು ಬರೀ ಒಂದು 20 ಜನ ಅಗರ್ಭ ಶ್ರೀಮಂತರಿಗಾಗಿ ಚೌಕಿದಾರರಾಗಿದ್ದಾರೆ, 20 ಜನ ಪುಂಜಿಪತಿಗಳಿಗಾಗಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಆ 20 ಜನರಿಗೆ ಹೋಗಿ ಮತ ಕೇಳಿ ಇವರು. ಇವರಿಗೆ ಜನ ಬಂದರೆ ಇವರಿಗೆ ಕೇಳಬೇಕು ಇವತ್ತು, ಏನಪ್ಪ 15 ಲಕ್ಷ ಇವತ್ತು ತಲೆ ತಗೊಂಡು ಹಾಕ್ರಿ, ನೀವು ಪ್ರಚಾರ ಮಾಡ್ರಿ, ಇಲ್ಲದಿದ್ದರೆ ಮನೆಗೆ ಹೋಗಿ ಸುಳ್ಳು ಹೇಳಿದ್ದೀವಿ ನಮಗೆ ಕ್ಷಮಿಸಿ ಅಂತೇಳಿ ಮನೆಗೆ ಹೋಗ್ಬೇಕು ಇವರು. ಇಂಥ ಒಂದು BJPಯವರು ಮಾಡಿದಂಥದ್ದು ಈ ದೇಶದ ಜನ ಮರೆಯೋದಿಲ್ಲ.
23ನೇ ತಾರೀಕಿಗೆ, 18ನೇ ತಾರೀಕಿಗೆ ಕರ್ನಾಟಕದಲ್ಲಿ ಅವರಿಗೆ ಇವತ್ತಿನ ದಿವಸ ಉತ್ತರ ಕೊಡ್ತಾರೆ. ಇಡೀ ದೇಶದಲ್ಲಿ ಏನು 23ನೇ ಮೇಗೆ ಫಲಿತಾಂಶ ಬರೋದಿದೆ, ನಿರ್ಣಾಯಕವಾದಂಥದ್ದು. ಆ 23ನೇ ಮೇಗೆ ಫಲಿತಾಂಶ ಬರ್ತದೆ, ನಮ್ಮ ಪರ ಬರ್ತದೆ. ಮತ್ತು ಬಹುಮತ ಬಂದ ಮೇಲೆ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಕಾರ್ಯಾಧ್ಯಕ್ಷನಾಗಿ ಮನವಿ ಮಾಡ್ತಾ ಇದ್ದೇನೆ ನಾನು. ಜಾತ್ಯತೀತ ವಿಚಾರಗಳು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂತೇಳಿ ಬಸವಣ್ಣನವರು ಹೇಳಿದ್ದಾರೆ. ಸರ್ವರ ಉದ್ಧಾರ, ಸರ್ವರ ಒಂದು ಅಭಿವೃದ್ಧಿನೇ congress ನ ಮಂತ್ರ. ಹೀಗಾಗಿ ಎಲ್ಲರಿಗೂ ತೆಗೆದುಕೊಂಡು ಹೋಗುವಂತ ಒಂದು ಮನೆ ಮಗನ ನೆನೆಸಯ್ಯ ಅಂತ ಹೇಳಿ ಬಸವಣ್ಣನವರು ಹೇಳಿದ್ದಂಗೆ ಬಸವತತ್ವದ ಆಧಾರದ ಮೇಲೆ ಸಂವಿಧಾನ ಇದೆ, ಸಂವಿಧಾನದ ಮೇಲೆ congress ನಡೀತಾ ಇದೆ. ಹೀಗಾಗಿ congress ಪಕ್ಷವನ್ನು ಪ್ರತಿಯೊಬ್ಬರು ಬೆಂಬಲಿಸಬೇಕು. congress ಪಕ್ಷವನ್ನು ಬೆಂಬಲಿಸಿ ಜಾತ್ಯತೀತ ಶಕ್ತಿಗಳನ್ನು ಒಗ್ಗೂಡಿಸಿ ಅವರಿಗೆ ಒಂದು ಬಲ ಕೊಟ್ಟು ಅವರಿಗೆ ಗಟ್ಟಿಯಾಗಿ ಮಾಡಿ ಪರಿವರ್ತನೆ ಬದಲಾವಣೆ ತಂದು ಈ ದೇಶದಲ್ಲಿ ಇವತ್ತು ಭ್ರಷ್ಟ ಕೋಮುವಾದಿ bjp ಸರ್ಕಾರವನ್ನು ಬುಡ ಸಮೇತ ಕಿತ್ತಾಕಿ ಮತ್ತೆ congress ಪಕ್ಷ ನೇತೃತ್ವದಲ್ಲಿ ಮಹಾಗಠಬಂಧನವನ್ನು ಅಧಿಕಾರಕ್ಕೆ ತಂದು ಇವತ್ತು ಈ ದೇಶ ಅಖಂಡ ಭಾರತದ ರಾಷ್ಟ್ರದ ಅಭಿವೃದ್ಧಿ ಮಾಡುವಂಥ ಕೆಲಸಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಬೇಕು ಅಂತ ಹೇಳಿ ತಮ್ಮ ಒಂದು ಮಾಧ್ಯಮದ ಮುಖಾಂತರ ನಾನು ಈ ರಾಜ್ಯದ ಜನರಲ್ಲಿ ವಿನಂತಿ ಮಾಡ್ತೇನೆ.